ಇದು ಫೋರ್ ನೈಂಟಿ ನೈನ್ ಪಾತ್ರೆ, ಎಷ್ಟು ಚೆನ್ನಾಗಿದೆ ನೋಡಿ. ನಾಲ್ಕು ಬೋಲ್ ಬರುತ್ತೆ.
ಎರಡು ನಾಲ್ಕು ಐದು ಬಂದಿದೆ. ವೆಯ್ಟ್ ಹೆಂಗೈತೆ ನೋಡು, ಫೈವ್ ಹಂಡ್ರೆಡಿಗೆ ಬರುತ್ತೆ ನೋಡು ಅದು.
ಐದು ಬಂದೈತೆ. ಯಪ್ಪ. ಹ್ಮ್.
ನನಗೆ ಎತ್ತಕ್ಕೆ ಹೋದ್ರೆ ಸಾಕು ಸೊಂಟ ಹಿಡ್ಕೊಂಡ್ಬಿಡ್ತು. ಇಲ್ಲಿ ಎಳ್ತಾವು ಎರಡು ಸಾರಿ ಎರಡು ಸೊಂಟ ಹಿಡ್ಕೊಂಡ್ಬಿಡ್ತು. ಅಷ್ಟು ವೆಯ್ಟ್ ಇದೆ ಅದು ಮಣ್ಣು ಕ್ಲೇ. ಇಬ್ರಿಗೆ ಹಾಕ್ಬೇಕಾಗಿತ್ತು ಕೊರಿಯರು. ಹಂಗಾಗಿ ಯಾರನ್ನಾದ್ರೂ ಕಳ್ಸಪ್ಪ ದೇವರೇ ಅಂತ ಬೇಡ್ಕೊತಾ ಇದ್ದೆ. ಆಮೇಲೆ ಮನೆ ಮೇಲ್ಗಡೆ ಇರೋವಂಥವ್ರೊಬ್ಬರು ನೀರು ಆನ್ ಮಾಡೋಕ್ಕೆ ಬಂದಿದ್ದರು. ಹಂಗಾಗಿ ಅದನ್ನು ಬ್ಯಾಗ್ನ ಹಿಂದೆ ಹಾಕಿಸ್ಕೊಬಿಟ್ಟೆ. ಈ ಡಿಸ್ಪ್ಲೇ ಹೊಸಾದು ಹಾಕ್ಸ್ಕೊಂಡು ಬಂದೆ ಇವಾಗ. ಇದು ಹಾಕ್ಸಿ ಇನ್ನೂ ಹೇಳ್ಬೇಕು ಅಂದರೆ ಮೂರು ತಿಂಗಳು ಆಗಿಲ್ಲ, ಆಲ್ರೆಡಿ ಮತ್ತೆ ಇನ್ನೊಂದು ಡಿಸ್ಪ್ಲೇ ಹಾಕಿಸಿದ್ದಾಯಿತು. ಪದೇ ಪದೇ ಬಿದ್ದು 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 ತೊಡೆ ಮೇಲೆ ಇಲ್ಲಿ ಜಾರುತ್ತಲ್ಲ ಈ ಥರ ಪ್ಯಾಂಟ್ಗಳು, ಬಿದ್ದು ಬಿದ್ದು ಹೋಗಿದೆ. Hi hello good morning. ಇವತ್ತು ಏನಿಲ್ಲ ಅಂದರೂ ಬೆಳಿಗ್ಗೆನೇ ಎದ್ದಿದ್ದೀನಿ. ದಿನ ಒಂಬತ್ತು ಹತ್ತು ಗಂಟೆ ಈ ಥರ ಎಲ್ಲ ಏಳ್ತಾ ಇದ್ದಿದ್ದು. ಟಿಫನ್ ಕೂಡ ಪ್ಯಾಕಿಂಗ್ ಎಲ್ಲ ಮಾಡಬೇಕಾಗುತ್ತೆ. ಸೊ ನಾನು ಯಾವತ್ತು ಮಾಡೋಕ್ಕಾಗಲ್ಲ ಅಂಥ ಟೈಮಲ್ಲಿ ಇಲ್ಲಿ ಯಾವುದಾದ್ರೂ ಪಕ್ಕದಲ್ಲಿ ಒಂದು ಟಿಫನ್ ಸೆಂಟರ್ ಇದೆ, ಅಲ್ಲಿಗೆ ಹೇಳ್ಬಿಡ್ತೀನಿ ಅಷ್ಟೇ. ಬಟ್ ಅದು ಹೇಳೋದು ಬೇಡ, ಯಾಕಂದರೆ ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಎದ್ದು ತಿಂಡಿ ಮಾಡೋವಂಥ ಟೈಮ್ಗೆ ಎಲ್ಲ ರೆಡಿ ಮಾಡ್ಕೊಂಡ್ರೆ ಅವನಿಗೂ ಟಿಫನ್ ಕಟ್ಬೋದು, ಜೊತೆಗೆ ನಾನು ತಿನ್ಬೋದು. ಈ ನಡುವೆ ಎಲ್ಲ ನಿಜವಾಗ್ಲೂ ಊಟ ತಿಂದೇ ದಪ್ಪ ಆಗ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಮಿಸ್ ಮಾಡ್ತಾಯಿದ್ದೀನಿ ಊಟ ತಿಂಡಿಗಳು. ಈ ಟೆನ್ಷನ್ಗೆ ಆ ಥರ ಇದೆ, ಹೊರಗಡೆ ಹೋಗಬೇಕು, ಕೆಲಸ ಮಾಡಬೇಕು, ಮತ್ತು ನೂರಾ ಎಂಟು ಟೆನ್ಷನ್ಗಳು. ಸೊ ಈ ಟೆನ್ಷನ್ ತಗೊಂಡು ತಗೊಂಡೇ ದಪ್ಪ ಆಗ್ತಾಯಿದ್ದೀನಿ, ಹಂಗಾಗಿದೆ ಕತೆ. ಹೊಟ್ಟೆಗೆ ಊಟ ಬಿದ್ದು ದಪ್ಪ ಆಗ್ತಿಲ್ಲ, ಊಟ ಇಲ್ಲದೆ ದಪ್ಪ ಆಗ್ತಾಯಿದ್ದೀನಿ. ಆಮೇಲೆ ಕೂತಿರೋ ಪೊಸಿಷನಲ್ಲೇ ನಾವು ಓಡಾಡಲ್ಲ, ಏನೂ ಇಲ್ಲ. ಹಂಗಾಗಿ ಬಾಡಿ ಏನೋ ಒಂಥರ ಗೊತ್ತಿಲ್ಲ, ದಪ್ಪ ಆಗ್ತಾನೆ ಇರುತ್ತೆ. ಈ ಥರ ಪೊಸಿಷನ್ನಿಂದ ನನಗೆ ವೆಯ್ಟು ಜಾಸ್ತಿ ಆಗಿಬಿಟ್ಟಿದ್ದೀನಿ. ಸೊ ನಾರ್ಮಲ್ ಬಟ್ಟೆಗಳು ಮೊದಲು ಆಗ್ತಿದ್ದಿದ್ದು ಆಗ್ತಾಯಿಲ್ಲ, ಟೀ ಶರ್ಟ್ಗಳೆಲ್ಲ ಆಗ್ತವೆ. ಈ ಟಾಪು ಅಂದರೆ ಟಾಪ್ ಅಂದರೆ ಲಾಂಗ್ ಟಾಪ್ಗಳು ಯಾವಾಗಾದ್ರು ಅಪರೂಪಕ್ಕೆ ಹಾಕೊಳ್ಳೋಕ್ಕೆ ಮಡಗ್ತೀನಲ್ವ, ಅಂಥವನ್ನ ತೆಗೆದು ನೋಡಿದಾಗ ಗೊತ್ತಾಯ್ತು ನನಗೆ. ಹಾಕೊಂಡಾಗ ಅಯ್ಯೋ ಎಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ದಪ್ಪ ಆಗ್ಬಿಟ್ಟಿದ್ದೀನಿ, ಎಲ್ಲರೂ ಸಣ್ಣ ಆಗ್ತಾರೆ, ನಾನು ನೋಡಿದ್ರೆ ದಪ್ಪ ಆಗ್ತಾಯಿದ್ದೀನಿ. ಇದು ಏನಾಗ್ತಿದೆ ಅಂತಲೇ ನಂಗೆ ಅರ್ಥ ಆಗ್ತಾಯಿಲ್ಲ. ಪೂರ್ವಿನ ಹೆಂಗೋ ಸ್ಕೂಲಿಗೆ ಬಿಟ್ಟು ಬಂದೆ. ಇವತ್ತು ಐದು ಮುಕ್ಕಾಲಿಗೆ ಎದ್ದಿದ್ದೀನಿ. ಎಷ್ಟು ಬೇಗ ಎದ್ದಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ಐದು ಮುಕ್ಕಾಲಿಗೆ ಎದ್ದು ನಾ ಸ್ನಾನ ಮಾಡಬೇಕಾಯ್ತು, ಸ್ನಾನ ಮಾಡಿ ಜೊತೆಗೆ ಅವನಿಗೂ ಸ್ನಾನ ಮಾಡಿಸಿ ಹೋಗಿ ಬಟ್ಟೆ ಹಾಕು ಅಂತ ಕಳಿಸಿ. ಒಂದೊಂದು ಅವರ್ ಮಾಡುತ್ತೆ ಒಂದೊಂದು ಬಟ್ಟೆ ಹಾಕೊಳ್ಳೋಕ್ಕೆ ನನ್ನ ಮಗ. ಏನು ಮಾಡೋದಪ್ಪ, ಒಂದು ಚಡ್ಡಿ ಹಾಕೊಂಡ್ರೆ ಒಂದು ಅವರ್ ಮಾಡ್ತೈತೆ, ಶರ್ಟ್ ಹಾಕೊಂಡ್ರೆ ಇನ್ನೊಂದು ಅವರ್ ಮಾಡುತ್ತೆ. ಹೇಳಿ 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 ಮಾಡಿಸ್ಬೇಕು. ಆಮೇಲೆ ಇನ್ನೂ ಅವ್ನು ಚಿಕ್ಕವನಾಗಿರೋದ್ರಿಂದ ಕಲಿಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಕಲಿಯೋದು ಅಂದರೆ ಮಾಡ್ತಾನೆ, ಅವನ ಕೆಲಸಗಳು ಯಾವುದಾದ್ರೂ ಕೊಡಿಸ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಬೇಗ ಹೋಗ್ಬಿಡ್ತಾನೆ. ಯಾರಪ್ಪ ಇದು?
ಹಲೋ.
ಹಲೋ.
ಹಾಂ ಹೇಳಿ.
ಮೇಡಮ್ ನಮಸ್ತೆ, ನನ್ನ ಹೆಸರು ದರ್ಶನ ಅಂತ ಕಾಲ್ ಮಾಡ್ತಾ ಇರೋದು.
ಹಾಂ ಸರ್ ಹೇಳಿ.
ಮೇಡಮ್, ನಿಮ್ಮದು ಟೆರಕೋಟದೊಂದು ಐಟಮ್ ಬೇಕಾಗಿತ್ತು. ಒಂದು ಯೂಟ್ಯೂಬಲ್ಲಿ ಒಂದು ನೋಡಿದೆ, ಚೆನ್ನಾಗಿತ್ತು.
ಹಾಂ ಹಾಂ ಹಾಂ
ಅದಕ್ಕೆ ಬೇಕಾಗಿತ್ತು, ಸಿಗುತ್ತಾ ಅಂತ ಕೇಳೋಣ ಅಂತ ಕಾಲ್ ಮಾಡಿದೆ ಮೇಡಮ್.
ಹಾಂ ಸಿಗುತ್ತೆ ಸರ್. ಸ್ಟಾಲ್ ಇದ್ದಾಗಾದರೆ ನಿಮಗೆ ಈಸಿ ಆಗುತ್ತೆ ಯಾವ್ದಾದ್ರು ಆಪ್ಷನ್ ಆಗಿ ತಗೊಳ್ಳೋದಕ್ಕೆ.
ಹೌದು. ಹೌದಾ? ಅಲ್ಲಪ್ಪ, ನಂಗೆ ಇದು ಬೇಕಾಗಿತ್ತು, ಅಂದರೆ ಕಥಕಳಿದೊಂದು ಬೇಕಾಗಿತ್ತು ನಂಗೆ.
ಕಥಕಳಿನಾ? ಒಂದೇ ಒಂದು ಸೆಟ್ ಇದೆ.
ಹಾಂ, ಇದೆಯಾ? ಯಾ ಇದು ಸಿಗುತ್ತೆ ಮೇಡಮ್ ಬಂದರೆ ಏನಾದರು?
ಒಂದು ನಿಮ್ಗೆ ಅದ್ರ ಜೊತೆಗೆ ಜುಮ್ಕ ಬೇಕಾ?
ನೋಡ್ತೀನಿ ಮೇಡಮ್, ಅದೇ ನೋಡಿ ನೋಡಿ ಗೊತ್ತಾಗುತ್ತೆ ನನಗೆ.
ಇವಾಗ ಕಥಕಳಿ ಕೇಳಿದ್ರಲ್ಲ, ಅದು ಯಾರಿಗಾದ್ರು ಲೇಡೀಸ್ಗಳಿಗೆ ಆ ಕತ್ತಿಗೆ ಹಾಕೊಳಕ ಏನಕ್ಕೆ?
ಹಾಂ ಹಾಂ, ಲೇಡೀಸ್ಗೆ ಲೇಡೀಸ್ಗೆ ಮೇಡಮ್, ನನ್ನ ತಂಗಿಗೆ.
ಓಕೆ ಓಕೆ. ಆದರೆ ಅದಕ್ಕೆ ಪೇರ್ ಜುಮ್ಕ ಸ್ವಲ್ಪ ರೆಡಿ ಮಾಡಬೇಕಾಗುತ್ತೆ ನಾನು.
ಹಾಂ, ಹೌದು, ಸಿಂಗಲ್ ಸಿಗಲ್ವ ಹಂಗಾರೆ ಅದು?
ಎ ಬರೀ ಸರ ರೆಡಿ ಇದೆ ಒಂದು.
ಹೌದಾ?
ಅದು ಪೇರ್ ಜುಮ್ಕ ಯಾರೋ ತಗೋಬಿಟ್ರು ಸ್ಟಾಲಲ್ಲಿ, ಹಂಗಾಗಿ ಒಂದೇ ಒಂದು ಸರ ಇದೆ.
ಹೌದಾ ಮೇಡಮ್? ಅಲ್ಲ, ಅಲ್ಲಿಗೆ ಬರ್ಬೇಕಾ ಇಲ್ಲ ಕೊರಿಯರ್ ಏನಾದ್ರು ಮಾಡೋಕ್ಕಾಗುತ್ತಾ ಮೇಡಮ್?
ನಿಮ್ಮ ಪ್ಲೇಸು ಸರ್? ಒಂದು ಕೊರಿಯರ್ ಮಾಡೋಕ್ಕೋಗಿ ಅಯ್ಯೋ ಎರಡು ಮೂರು ವೇಸ್ಟ್ ಆಯಿತು ಅನ್ನಂಗಾಯಿತು ನನ್ನ ಕತೆ. ಇದನ್ನು ನೋಡಿ, ಸ್ಕ್ರೀನು ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು. ಸ್ಕ್ರೀನ್ ಅದಕ್ಕೆ ಡಿಸ್ ಈ ಡಿಸ್ಪ್ಲೇ ಹೊಸದು ಹಾಕ್ಸ್ಕೊಂಡು ಬಂದೆ ಇವಾಗ. ಇದು ಹಾಕ್ಸಿ ಇನ್ನೂ ಹೇಳ್ಬೇಕು ಅಂದರೆ ಮೂರು ತಿಂಗಳು ಆಗಿಲ್ಲ, ಆಲ್ರೆಡಿ ಮತ್ತೆ ಇನ್ನೂ ಡಿಸ್ಪ್ಲೇ ಹಾಕಿಸಿದ್ದಾಯಿತು. ಪದೇ ಪದೇ ಬಿದ್ದು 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 ತೊಡೆ ಮೇಲೆ ಇಲ್ಲಿ ಜಾರುತ್ತಲ್ಲ ಈ ಥರ ಪ್ಯಾಂಟ್ಗಳು, ಬಿದ್ದು ಬಿದ್ದು ಹೋಗಿದೆ. ಅದಕ್ಕೆ ಇವಾಗ ಮತ್ತೆ ಮತ್ತೆ ಬೀಳುತ್ತೆ ಅಂದ್ಬಿಟ್ಟು ಈ ಥರದ್ದು ಹಾಕ್ಸ್ಕೊಂಡು ಬಂದ್ಬಿಟ್ಟಿದ್ದೀನಿ ಇವಾಗ. ಈ ಫೋನ್ ಇಲ್ಲಾಂದರೆ ಮುಗೀತು ಕತೆ ಏನಪ್ಪ. ಈಗ ನಾನು ಇಟ್ಕೊಂಡಿರೋ ಫೋನು ಬರೀ ವೀಡಿಯೋಗೋಸ್ಕರ ಇಟ್ಕೊಂಡಿದ್ದೀನಿ. ಬಟ್ ಈ ಫೋನಂತೂ ಜೀವ, ಯಾಕಂದರೆ ಹಳೆ ಫೋನಾದ್ರೂ ಎಲ್ಲ ಡಾಕ್ಯುಮೆಂಟ್ ಪ್ರತಿಯೊಂದು ಈ ಫೋನಲ್ಲೇ ಇದೆ. ಅದಕ್ಕೋಸ್ಕರ ಇದನ್ನು ಬಿಡೋಕ್ಕೆ ಚಾನ್ಸೇ ಇಲ್ಲಪ್ಪ. ಕ್ಲೇ ಕೊರಿಯರ್ ಮಾಡೋಣ ಅಂತ ಹೋದರೆ ಹತ್ತತ್ತು ಕೆ ಜಿ ಪ್ಯಾಕೆಟು ಎತ್ತಕ್ಕಾಯ್ತಾಯಿಲ್ಲ. ಯಪ್ಪ ಏನು ಕಷ್ಟಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆ ನೋವಾಗ್ಬಿಡ್ತು ನನಗೆ. ಎತ್ತಕ್ಕೆ ಹೋದರೆ ಸಾಕು ಸೊಂಟ ಹಿಡ್ಕೊಂಬಿಡ್ತು. ಇಲ್ಲಿ ಎಳ್ತಾವು ಎರಡು ಸಾರಿ ಸೊಂಟ ಹಿಡ್ಕೊಂಬಿಡ್ತು. ಅಷ್ಟು ವೆಯ್ಟ್ ಇದೆ ಅದು ಮಣ್ಣು ಕ್ಲೇ. ಇಬ್ರಿಗೆ ಹಾಕ್ಬೇಕಾಗಿತ್ತು ಕೊರಿಯರು. ಹಂಗಾಗಿ ಯಾರನ್ನಾದ್ರು ಕಳ್ಸಪ್ಪ ದೇವರೇ ಅಂತ ಬೇಡ್ಕೊತಾ ಇದ್ದೆ. ಆಮೇಲೆ ಮನೆ ಮೇಲ್ಗಡೆ ಇರೋವಂಥವ್ರೊಬ್ಬರು ನೀರು ಆನ್ ಮಾಡೋಕ್ಕೆ ಬಂದಿದ್ದರು. ಹಂಗಾಗಿ ಅದನ್ನು ಬ್ಯಾಗ್ನ ಹಿಂದೆ ಹಾಕಿಸ್ಕೊಬಿಟ್ಟೆ. ಮತ್ತು ಇನ್ನೊಂದು ಬ್ಯಾಗ್ನ ಮುಂದೆ ಹಾಕಿಸ್ಕೊಂಡು ಹತ್ತತ್ತು ಕೆ ಜಿದು ಕ್ಲೇನ ಎತ್ಕೊಂಡು ಆಮೇಲೆ ಇನ್ನೊಬ್ರದ್ದು ಟೋಟಲ್ ಮೂರು ಕೊರಿಯರ್ ಹಾಕಬೇಕಾಗಿತ್ತು. ಮೂರರಲ್ಲಿ ಒಬ್ರಿಗೆ ಮಣ್ಣು ಮತ್ತು ನಿಕ್ರೋಮ್ ವೈಯರು ಎರಡೂ ಹಾಕಬೇಕಾಗಿತ್ತು. ಇನ್ನು ಇಬ್ರಿಗೆ ಬರೀ ಕ್ಲೇ ಅಷ್ಟೆ. ಸೊ ಹಂಗಾಗಿ ಮೂರು ಕೊರಿಯರ್ ಇತ್ತು. ಎಂಟನೇ ಮೈಲಿ ಹತ್ರ ಹೋದರೆ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಸರ್ವರ್ ಡೌನು ಮತ್ತು ಈ ಸರ್ವೀಸು ಕೂಡ ಇಲ್ಲ ಇವಾಗ ಒಂದು ವಾರ ಆಯಿತು ಅಂತ ಹೇಳ್ತಿದ್ದಾರೆ. ಯಪ್ಪ ಮತ್ತೆ ಹೆಂಗಪ್ಪ ಎತ್ಕೊಬರೋದು, ಎತ್ತಕ್ಕೆ ಆಯ್ತಲ್ಲ ಅದನ್ನು. ಹತ್ತತ್ತು ಕೆ ಜಿ ಅಂದರೆ ಏನು ಸುಮ್ಮನೆನಾ? ನನಗೆ ಐದು ಕೆ ಜಿನೂ ಎತ್ತಕ್ಕಾಗಲ್ಲಪ್ಪ, ಸೊಂಟ ಬ್ಯಾಲೆನ್ಸ್ ಇಲ್ಲದೆ ಇರೋದ್ರಿಂದ ಸೊಂಟ ಹಿಡ್ಕೊಬಿಡ್ತದೆ.
ಒಂದು ಎರಡು ಮೂರು ಸಾರಿ ಹಿಂಗೆ ಇಟ್ಕೊಬಿಟ್ಟು ಏನಾದರೂ ಬಲವಂತವಾಗಿ ಬಗ್ಗಿ ಏನಾದ್ರು ಕೆಲಸ ಮಾಡಿದಾಗ ಇಟ್ಕೊಬಿಡುತ್ತೆ. ನಮ್ಮ ಪೂರಿ ಒಂದು ಎರಡು ಸಾರಿ ಬೈದಿದ್ದಾನೆ, ಯಾಕೆ ಅಷ್ಟೊಂದು ವೆಯ್ಟ್ ಎತ್ತಕ್ಕೆ ಹೋಗಿ ಸೊಂಟ ಗಿಂಟ ಏನಾರು ಮಾಡ್ಕೊಂಡ್ರೆ ಏನು ಮಾಡ್ತೀಯಾ ಅಂತ ಬೈತಾನೆ. ಏನು ಎತ್ಕೊಬೇಡ, ಏನಾದರೂ ನಾನಿದ್ದಾಗ ಆ ಥರ ಕೆಲಸ ಮಾಡಿಸು ಅಂತ. ಅವ್ನು ಇಲ್ದಾಗ ತೊಗೊಂಡೋಗಿದ್ದೀನಿ ನಾನು ಇವತ್ತು. ಅವನಿದ್ರೆ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ ನನಗೆ. ಹತ್ತು ಕೆ ಜಿ ಎತ್ತಕ್ಕಾಗಲ್ಲಪ್ಪ, ಹಾಗೂ ಕಷ್ಟಪಟ್ಟು ಎತ್ಕೊಂಡೆ, ಮಿಸ್ಸಾಗಿ ತೊಡೆ ಮೇಲಿಂದ ಕೆಳಗಡೆ ಬಿದ್ದೋಗ್ಬಿಡ್ತು, ಎತ್ಕೊಳಕ್ಕಾಯ್ತಲ್ಲ. ಎತ್ತಕ್ಕೋಗಿ ಸೊಂಟ ಹಿಡ್ಕೊಂಡಿದ್ದು. ತುಂಬ ವೆಯ್ಟನ್ನ ಲಿಫ್ಟ್ ಮಾಡೋಕ್ಕಾಗಲ್ಲ, ಸ್ಪೈನ್ ಇಂಜುರಿ ಆಗಿರೋರು ಅದರಲ್ಲೂ. ಹೆಂಗೋ ತಗೊಂಡೋಗಿ ಹಾಕಿ ಬಂದೆ, ಒಂದು ದೊಡ್ಡ ಭಾರ ಕಮ್ಮಿ ಆದಂಗೆ ಆಯಿತು. ಯಾಕಂದ್ರೆ ಅಷ್ಟು ವೆಯ್ಟು ಎತ್ಕೊಂಡು ಹೋಗ್ಬಿಟ್ಟು ಏನಾದ್ರು ಬೇಡ ಅಂದ್ಬಿಟ್ರೆ ಅಷ್ಟೇ ಕೊರಿಯರ್ ಕದ ಕತೆ ಮುಗೀತ ಮೇಲೆ. ಪ್ರೊಫೆಷ್ನಲ್ಗೆ ಹಾಕೋಕೆ ಹೋದರೆ ಒನ್ ಟು ಡಬಲ್ ರೇಟ್ ಆಗುತ್ತೆ. K G per K G hundred rupees ತಗೋತಾರೆ. ಹಂಡ್ರೆಡ್ ರುಪೀಸ್ ಒನ್ ಫಿಫ್ಟಿಗೆ ಮಣ್ಣೆ ಬಂದ್ಬಿಡುತ್ತೆ ಹೇಳಬೇಕು ಅಂದರೆ. ಅಯ್ಯಪ್ಪ, ಮತ್ತು ಇನ್ನು ಕೊರಿಯರ್ಗೆಲ್ಲ ಅಷ್ಟು ಹಾಕಿದ್ರೆ ಯಾರಪ್ಪ ಕೊರಿಯರ್ ಚಾರ್ಜಸ್ ಜಾಸ್ತಿ ಇರೋರು ತಗೊತಾರಲ್ವ. ನಾರ್ಮಲಾಗಿ ಇರೋ ಕೊರಿಯರ್ ಚಾರ್ಜೇ ಕೊಡೋಕ್ಕಾಗಲ್ಲ. ಅದರಲ್ಲಿ ಪೋಸ್ಟಲ್ಲಿ ಕಳಿಸೋದ್ರಿಂದ ಅಮೌಂಟ್ ಕಮ್ಮಿ ಇರುತ್ತೆ. ಪ್ರೊಫೆಷ್ನಲಲ್ಲಿ ಕಳ್ಸ್ ಕಳಿಸ್ಬೇಕು ಅಂದರೆ ಅಮೌಂಟ್ ಜಾಸ್ತಿ ಆಗುತ್ತೆ. ಪ್ರೊಫೆಷ್ನಲಲ್ಲಿ ಕೊರಿಯರ್ ಹಾಕಬೇಕು ಅಂದರೆ ಅಮೌಂಟ್ ಜಾಸ್ತಿ ಆಗುತ್ತೆ. ಹಂಗೋಸ್ಕರ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಪೋಸ್ಟಲಲ್ಲಿ ಕಳ್ಸೋದಕ್ಕೆ ನೋಡ್ತೀನಿ. ಯಾಕಂದರೆ ಅದು ಕಮ್ಮಿ ಚಾರ್ಜಸ್ ಇರುತ್ತೆ, ಒಳ್ಳೇದು ಪಾಪ. ಪೂರ್ವಿಗೆ ಟಿಫನ್ ಬಾಕ್ಸ್ ತರೋಣ ಅಂದ್ಬಿಟ್ಟು ನಾರ್ಮಲ್ ಶಾಪ್ಗಳಲ್ಲಿ ಕೇಳಿದ್ರೆ ಯಾರೂ ಒಳ್ಳೆ ಕ್ವಾಲಿಟಿ ಇರೋವಂಥ ಬಾಕ್ಸ್ಗಳನ್ನ ತೋರಿಸ್ಲಿಲ್ಲ. ಒಂದಲ್ಲ ಅಂತ ಐದು ಶಾಪ್ಗಳಿಗೆ ಹೋಗಿದ್ದು, ಬಟ್ ಯೂಸ್ ಇಲ್ಲ ಅಂತ ಹೇಳಿ ಗೊತ್ತಾಯಿತು ನನಗೆ ಲಾಸ್ಟಿಗೆ. ಆಮೇಲೆ ನಾವೇನು ಮಾಡ್ದೋ, ಡಿ ಮಾರ್ಟಿಗೆ ಹೊರಟು. ಡಿ ಮಾರ್ಟಲ್ಲಿ ಐಡಿಯಾ ಕೊಟ್ಟಿದ್ದು ನಮ್ಮ ಪೂರ್ವಿ, ಅದಕ್ಕೋಸ್ಕರ ಡಿ ಮಾರ್ಟಿಗೆ ತಗೊಂಡು ಹೋಗಿದ್ದು ಅವನ್ನ. ಅಲ್ಲಿ ಹೋದರೆ ಈ ವೀಲ್ ಹಿಡ್ಕೊಬಿಟ್ಟು ಹೆಂಗೆ ಬೇಕೋ ಹಂಗೆ ಓಡಾಡ್ತೈತೆ. ನಾವೇನು ತಗೊಳ್ಳಲ್ಲ ಅಂದರೂ ಅದನ್ನು ತಳ್ಕೊಂಡು ತಳ್ಕೊಂಡು ಬರ್ತಾಯಿದ್ದ. ಇವನಿಗೋಸ್ಕರ ಒಂದು ಟಿಫನ್ ಬಾಕ್ಸಿಗೆ ಹೋಗಿ ಒಂದಷ್ಟು ಐಟಮ್ ತರಂಗಾಯಿತು. ಸೊ ಏನೆಲ್ಲ ತಗೊಂಡು ಬಂದಿದ್ದೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಪಾತ್ರೆ ಸಾಮಾನುಗಳೆಲ್ಲ ನಿಜವಾಗ್ಲೂ ಕಮ್ಮಿ ರೇಟಿಗೆ ಸಿಗ್ತವೆ ಡಿ ಮಾರ್ಟಲ್ಲಿ. ಒಳ್ಳೆ ಕ್ವಾಲಿಟಿ ಪಾತ್ರೆಗಳು ಸಿಗ್ತವೆ. ನಾವೆಲ್ಲ ನಾರ್ಮಲ್ ಶಾಪಲ್ಲಿ ದುಡ್ಡು ಕೊಡೋದು ಕೊಡ್ತಾ ಅಲ್ಲಿ ಒಳ್ಳೆ ಕ್ವಾಲಿಟಿ ಇದು ಕೊಡೋದೇ ಇಲ್ಲ ಅವರು. ಹಾಗಾಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ ಬದಲು ಅಟ್ಲೀಸ್ಟ್ ಈ ಥರ ಡಿ ಮಾರ್ಟ್ಗಳಿಗೆ ಹೋದರೆ ಅಲ್ಲಿ ಒಳ್ಳೆ ಪ್ರೈಸಿಗೆ ಒಳ್ಳೊಳ್ಳೆ ಪಾತ್ರೆಗಳು, ಕ್ವಾಲಿಟಿ ಇರೋ ಪಾತ್ರೆಗಳು ಸಿಗುತ್ತೆ. ಸೊ ಅದಕ್ಕೆ ಇಷ್ಟ ಆಗಿ ಒಂದೆರಡು ಪಾತ್ರೆಗಳು ತಗೊಂಡೆ. ಆಮೇಲೆ ಪೂರ್ವಿ ಜೊತೇಲಿ ಒಂದೆರಡು ಟಿಫನ್ ಬಾಕ್ಸು ಮತ್ತು ಒಂದೆರಡು ಪ್ಲಾಸ್ಟಿಕ್ ಜೀರಿಗೆ ಅದು ಇದು ಡಬ್ಬಗಳೇನಾದ್ರು ಹಾಕುವಂಥ ಐಟಮ್ಸ್ಗಳು ಬಾಕ್ಸ್ಗಳನ್ನ ಸ್ವಲ್ಪ ತಗೊಂಡು ಬಂದೆ. ಸೊ ಮನೆಗೆ ಯೂಸ್ ಆಗುವಂಥದ್ದೇ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಇಡೋಕ್ಕೆ ಜಾಗ ಇಲ್ಲ, ಅಲ್ಲೊಂದು ಇಲ್ಲೊಂದು ಕವರಲ್ಲಿ ಎಸ್ಕೊಂಡ್ರೆ ಮತ್ತೆ ಸಿಗೋಲ್ಲ ನನಗೆ. ಅದಕ್ಕೋಸ್ಕರ ನೀಟಾಗಿ ಅರೇಂಜ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ.
ಉದ್ದು ತಾನೇ ಬೇಕಮ್ಮ, ದುಡ್ಕೊಂಡು ಬರಲಾ? ಬ್ರೇಕ್.
ಅಯ್ಯೋ ಇರು ಕತ್ತೆ ಇರು, ಯಾವ್ದು ಹಾಕೊಂಡು ಎತ್ತೈತೆ ಇದು ಟ್ಯಾಗು. ಇದು ಸರಿಯಾಗಿ ಎತ್ತೈತೆ ತಿಳ್ಕೊಂಡು ನಿನಗೆ ಎಫೆಕ್ಟ್ ಕೊಡ್ತು.
ಎಟ್ಲಿ ಸುಮ್ಮನೆ. ಮಮ್ಮಿ ನೋಡಿ, ಇಲ್ಲಿ ಆಟೋಮೆಟಿಕ್ ತಿರ್ಕತಾ ಅದೇ. ಮಮ್ಮಿ, ಇಲ್ಲಿ ಅದಕ್ಕದು ತಿರ್ಕತೈತೆ. ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ.
ಒಂದ್ಸಾರಿ ಮೇಲ್ಕೆತ್ತು ಅದ್ರಲ್ಲಿ ವೀಡಿಯೋ ಮಾಡಬೇಡ, ಬರೀ ಇದು ಕಾಣಿಸ್ತೈತೆ. ಮೇಲ್ಕೆತ್ತು ವೀಡಿಯೋ ಮಾಡು.
ಇದನ್ನ ಮೇಲೆ ಕೆತ್ಕೊಂಡು ಹೋಯ್ತಾ ಇದ್ದೀನಿ.
ಅದು ಮಾಡಬೇಡ.
ಏಯ್, YouTube channel is there, my mothers.
ಪಾಪು, ಈ ಥರ ಓಕೆನಾ?
ಹ್ಞೂ, ಓಕೆ. ತಾಳ್ತಲ್, ಓಪನ್ ಮಾಡು, ಓಪನ್ ಮಾಡು. ಇದು ಬೇಡ, ಈ ಥರದ್ದಲ್ಲ, ಎಲ್ಲ ಒಂದೇ. ಇದು ಬೇಡ, ಈ ಥರದ್ದು ಯಾವ್ದಾದ್ರು.
ಸ್ಟೀಲಲ್ಲೇ ತಗೊಳ್ಳೋಣ, ಬರೀ ಸ್ಟೀಲು.
ಇದೆಂತ?
ದೊಡ್ಡದಾಗಿ
ಇದು ಫೋರ್ ನೈಂಟಿ ನೈನ್ ಪಾತ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ನಾಲ್ಕು ಬೋಲ್ ಬರುತ್ತೆ.
ಎರಡು ನಾಲ್ಕು ಐದು ಬಂದಿದೆ. ವೆಯ್ಟ್ ಹೆಂಗೈತೆ ನೋಡು.
ಐದು ಬಂದೈತೆ. ಯಪ್ಪ.
ಫೈವ್ ಹಂಡ್ರೆಡಿಗೆ ಬರುತ್ತೆ ನೋಡು ಇದು.
ಹ್ಮ್.